ಕಳೆದ 4 ತಿಂಗಳುಗಳಲ್ಲಿ ಷೇರು ಮಾರುಕಟ್ಟೆಯಲ್ಲಿ 54 ಲಕ್ಷ ಕೋಟಿ ನಷ್ಟವಾಗಿದ್ದು ಹೇಗೆ? ಭಾರತೀಯ ಷೇರು ಮಾರುಕಟ್ಟೆಯಲ್ಲಿನ ಸತತ ಕುಸಿತಕ್ಕೆ ಕಾರಣಗಳೇನು? ಟ್ರಂಪ್ ಪುನರಾಗಮನ ನಮ್ಮ ಷೇರು ಮಾರುಕಟ್ಟೆಗೆ ಕೊಡ್ತಿರುವ ಏಟು ಎಂಥದ್ದು? ಮುಂದಿನ ದಿನಗಳು ಹೇಗೆ ಇನ್ನೂ ಕಷ್ಟದಾಯಕವಾಗಲಿವೆ? ಕಳೆದ ವರ್ಷ ಸೆಪ್ಟೆಂಬರ್ 27ರಂದು ಸೆನ್ಸೆಕ್ಸ್ ಸಾರ್ವಕಾಲಿಕ ಏರಿಕೆ ಕಂಡ ಬಳಿಕ ಭಾರತೀಯ ಷೇರು ಮಾರುಕಟ್ಟೆ ತೀವ್ರ ಕುಸಿತ ಕಂಡಿದೆ. ಆ ದಿನ 85,978.84ಕ್ಕೆ ತಲುಪಿತ್ತು. ಇಂಡಿಯನ್ ಎಕ್ಸ್ಪ್ರೆಸ್ ವರದಿ ಪ್ರಕಾರ ಕಳೆದ 4 ತಿಂಗಳುಗಳಲ್ಲಿ ಬೆಂಚ್ ಮಾರ್ಕ್ ಸೂಚ್ಯಂಕ 10,000 ಪಾಯಿಂಟ್ಗಳಷ್ಟು ಅಂದರೆ 11.79% ಕುಸಿದಿದೆ. ಹೂಡಿಕೆದಾರರು ತತ್ತರಿಸಿ ಹೋಗಿದ್ದು ಗಣನೀಯ ನಷ್ಟವನ್ನ ಎದುರಿಸ್ತಾ ಇದ್ದಾರೆ. ಅದೇ ಅವಧಿಯಲ್ಲಿ ಮತ್ತೊಂದು ಪ್ರಮುಖ ಸೂಚ್ಯಂಕ ಎನ್ಎಸ್ಇ ನಿಫ್ಟಿ ಕೂಡ ಹೊಡೆತ ತಿಂದಿದ್ದು 12.38% ಕುಸಿದಿದೆ. ಷೇರು ಮಾರಾಟ ವ್ಯಾಪಕವಾಗಿದ್ದು ದೊಡ್ಡ, ಮಧ್ಯಮ ಮತ್ತು ಸಣ್ಣ ಬಂಡವಾಳ ಕಂಪನಿಗಳ ಮೇಲೆ ಪರಿಣಾಮ ಬೀರಿದೆ. ಕೋಟಕ್ ಸೆಕ್ಯೂರಿಟೀಸ್ನ ಈಕ್ವಿಟಿ ರಿಸರ್ಚ್ ಮುಖ್ಯಸ್ಥ ಶ್ರೀಕಾಂತ್ ಚೌಹಾಣ್ ಹೇಳಿರುವ ಪ್ರಕಾರ ಮಾರುಕಟ್ಟೆಯ ಎರಡೂ ಪ್ರಮುಖ ಸೂಚ್ಯಾಂಕಗಳು ತಮ್ಮ ದಾಖಲೆಯ ಗರಿಷ್ಠ ಮಟ್ಟದಿಂದ 13ರಿಂದ 14 ಅಂಕಗಳಷ್ಟು ಕುಸಿದಿವೆ. ನಿಫ್ಟಿ ಸುಮಾರು 26,000ದಲ್ಲಿತ್ತು ಮತ್ತು ಈಗದು 23,000ಕ್ಕೆ ಬಿದ್ದಿದೆ. ಈ ಭಾರೀ ಕುಸಿತದ ಹಿಂದಿರುವ ಕಾರಣಗಳೇನು? ಆಜ್ತಕ್ ವರದಿ ಪ್ರಕಾರ ಈ ಕುಸಿತಕ್ಕೆ ಹಲವು ಕಾರಣಗಳಿವೆ. ಮೊದಲನೇ ಕಾರಣ ಷೇರುಗಳ ಓವರ್ ವ್ಯಾಲ್ಯೂ. ಎರಡನೆಯದು ವಿದೇಶಿ ಹೂಡಿಕೆದಾರರ ಭಾರೀ ಪ್ರಮಾಣದ ಷೇರು ಮಾರಾಟ. ಮಾರುಕಟ್ಟೆಯಲ್ಲಿನ ಕುಸಿತಕ್ಕೆ ಮೂರನೇ ಪ್ರಮುಖ ಕಾರಣ ತ್ರೈಮಾಸಿಕ ವರದಿಗಳಲ್ಲಿ ಕಾಣುವ ಕುಸಿತ. ನಾಲ್ಕನೇ ಕಾರಣ ಅಮೆರಿಕದಲ್ಲಿ ಡೊನಾಲ್ಡ್ ಟ್ರಂಪ್ ಅಧ್ಯಕ್ಷರಾಗಿ ಮರಳಿರೋದು. ಇಂಡಿಯನ್ ಎಕ್ಸ್ಪ್ರೆಸ್ ವರದಿ ಮಾರುಕಟ್ಟೆಯಲ್ಲಿನ ಕುಸಿತಕ್ಕೆ ಹಲವಾರು ಕಾರಣಗಳನ್ನ ಪಟ್ಟಿ ಮಾಡಿದೆ. ಆರ್ಥಿಕ ಸನ್ನಿವೇಶದಲ್ಲಿ ಹಲವಾರು ಪ್ರಮುಖ ಬದಲಾವಣೆಗಳಾಗಿವೆ ಅಂತ ವರದಿ ಹೇಳುತ್ತೆ. ಭಾರತದ ಜಿಡಿಪಿ ಬೆಳವಣಿಗೆಯ ವೇಗ ನಿಧಾನವಾಗ್ತಾ ಇದೆ. ಸರ್ಕಾರ ಪ್ರಸ್ತುತ ಹಣಕಾಸು ವರ್ಷದಲ್ಲಿ ಜಿಡಿಪಿ ಬೆಳವಣಿಗೆಯ ದರವನ್ನ 6.4 ಅಂತ ಅಂದಾಜಿಸಿದೆ. ಆದರೆ 2023-24ರ ಹಣಕಾಸು ವರ್ಷದಲ್ಲಿ ಜಿಡಿಪಿ ಬೆಳವಣಿಗೆ 8.2ರಷ್ಟಿತ್ತು. ಇದರ ಹೊರತಾಗಿ ಷೇರು ಮಾರುಕಟ್ಟೆ ಇತರ ಸವಾಲುಗಳನ್ನು ಕೂಡ ಎದುರಿಸ್ತಾ ಇದೆ. ಆಹಾರ ಹಣದುಬ್ಬರ, ಡಾಲರ್ ಎದುರು ರೂಪಾಯಿ ಮೌಲ್ಯ ಕುಸಿತ ಮೊದಲಾದವುಗಳಿಂದಾಗಿ ಸರಕುಗಳ ಬೆಲೆ ಕೂಡ ಹೆಚ್ಚಾಗೋಕೆ ಪ್ರಾರಂಭಿಸಿವೆ. ಅಮೆರಿಕ ಅಧ್ಯಕ್ಷೀಯ ಚುನಾವಣೆಯ ನಂತರ ಭಾರತೀಯ ಷೇರು ಮಾರುಕಟ್ಟೆಯ ಕೆಟ್ಟ ದಿನಗಳು ಶುರುವಾಗಿದೆ ಅಂತ ವರದಿಗಳು ಹೇಳ್ತಿವೆ. ಯಾಕಂದ್ರೆ ಹೆಚ್ಚಿನ ಸಂಖ್ಯೆಯ ವಿದೇಶಿ ಹೂಡಿಕೆದಾರರು ತಮ್ಮ ಹೂಡಿಕೆಯನ್ನ ಹಿಂತೆಗೆದುಕೊಂಡ್ರು. ಅಲ್ಲದೆ ಜನ ಷೇರುಗಳನ್ನ ಮಾರಾಟ ಮಾಡೋಕೆ ಪ್ರಾರಂಭಿಸಿದ್ದಾರೆ. ಪರಿಣಿತರು ಹೇಳ್ತಿರುವ ಪ್ರಕಾರ ಎರಡನೇ ತ್ರೈಮಾಸಿಕದ ಜಿಡಿಪಿ ಅಂಕಿಅಂಶಗಳು ನಿರೀಕ್ಷೆಗಿಂತ ಕೆಟ್ಟದಾಗಿದ್ರಿಂದ ಪರಿಸ್ಥಿತಿ ಇದ್ದಕ್ಕಿದ್ದಂತೆ ಬದಲಾಯಿತು. ಅದು ಜಿಡಿಪಿ ಬೆಳವಣಿಗೆಯಲ್ಲಿನ ಕುಸಿತದ ಆರಂಭ ಆಗಿತ್ತು. ಎರಡನೇ ತ್ರೈಮಾಸಿಕದ ಕಾರ್ಪೊರೇಟ್ ಹಣಕಾಸು ಫಲಿತಾಂಶಗಳು ನಿರೀಕ್ಷೆಗಿಂತ ಕಡಿಮೆಯಾಗಿದ್ವು. 2025ರ ಹಣಕಾಸು ವರ್ಷದ ಎರಡನೇ ತ್ರೈಮಾಸಿಕದಲ್ಲಿ ದೇಶದ ಜಿಡಿಪಿ ಬೆಳವಣಿಗೆ ದರ 7 ತಿಂಗಳುಗಳಲ್ಲೇ ಕನಿಷ್ಠ ಮಟ್ಟವಾದ 5.4ಕ್ಕೆ ಇಳಿದಿದೆ. ಬ್ಯಾಂಕಿಂಗ್ ಸಾಲ, ವೈಯಕ್ತಿಕ ಸಾಲದ ಬೆಳವಣಿಗೆ, ಜಿಎಸ್ಟಿ ಸಂಗ್ರಹಗಳು ಮತ್ತು ರೈಲು ಮತ್ತು ಬಂದರು ಸಂಚಾರದಂತಹ ಪ್ರಮುಖ ಸೂಚಕಗಳು ಕಳೆದ ಅವಧಿಯಲ್ಲಿ ಕುಸಿದಿವೆ. ಜಿಡಿಪಿ ಒಂದು ವರ್ಷದಿಂದ ನಿಧಾನವಾಗಿದೆ. ಇದು ನಿಧಾನಗತಿಯ ಜಿಡಿಪಿಯ ಲಕ್ಷಣಗಳನ್ನು ಹೆಚ್ಚಿಸಿದೆ.
ಟ್ರಂಪ್ ಗೆಲುವಿನ ನಂತರ 10 ವರ್ಷಗಳ ಯುಎಸ್ ಬಾಂಡ್ಗಳ ಮೌಲ್ಯ 100 ಬೇಸಿಸ್ ಪಾಯಿಂಟ್ಗಳಿಂದ ಹೆಚ್ಚಾಗಿದೆ. ಹೀಗಿರುವಾಗ ವಿದೇಶಿ ಹೂಡಿಕೆದಾರರು ಭಾರತದಂತಹ ಮಾರುಕಟ್ಟೆಯಲ್ಲಿ ಹೂಡಿಕೆ ಮಾಡೋಕೆ ಬಯಸೋದಿಲ್ಲ. ವಿಶೇಷವಾಗಿ ಷೇರುಗಳ ಮೌಲ್ಯ ತುಂಬಾ ಹೆಚ್ಚಿರುವಾಗ ಇದು ಸಾಧ್ಯ ಇಲ್ಲ. ಅದಕ್ಕಾಗಿಯೇ ವಿದೇಶಿ ಹೂಡಿಕೆದಾರರು ತಮ್ಮ ಷೇರುಗಳನ್ನು ಮಾರಾಟ ಮಾಡುವ ಮೂಲಕ ಭಾರತೀಯ ಮಾರುಕಟ್ಟೆಯಿಂದ ನಿರ್ಗಮಿಸ್ತಾ ಇದ್ದಾರೆ. ಕಳೆದ ವರ್ಷ ಅಕ್ಟೋಬರ್ನಲ್ಲಿ ಎಫ್ಪಿಐ 94,017 ಕೋಟಿ ರೂಪಾಯಿ ಮೌಲ್ಯದ ಷೇರುಗಳನ್ನು ಮಾರಾಟ ಮಾಡಿತ್ತು. ನಂತರ ಅದು ನವೆಂಬರ್ನಲ್ಲಿ 21,612 ಕೋಟಿ ರೂಪಾಯಿ ಮೌಲ್ಯದ ಷೇರುಗಳನ್ನು ಮಾರಾಟ ಮಾಡಿತು. ನ್ಯಾಷನಲ್ ಸೆಕ್ಯೂರಿಟೀಸ್ ಡೆಪಾಸಿಟರಿ ಲಿಮಿಟೆಡ್ನ ದತ್ತಾಂಶದ ಪ್ರಕಾರ ಡಿಸೆಂಬರ್ನಲ್ಲಿ 15,446 ಕೋಟಿ ರೂಪಾಯಿ ಮೌಲ್ಯದ ಷೇರುಗಳನ್ನು ಖರೀದಿ ಮಾಡಲಾಯಿತು. ಆದರೆ 2025 ಪ್ರಾರಂಭವಾದ ತಕ್ಷಣ ಈ ವಿದೇಶಿ ಹೂಡಿಕೆದಾರರು ಮಾರಾಟ ಮಾಡೋಕೆ ಪ್ರಾರಂಭಿಸಿದ್ರು. ಜನವರಿ 1ರಿಂದ ಜನವರಿ 21ರ ಅವಧಿಯಲ್ಲಿ ಎಫ್ಪಿಐ 51,748 ಕೋಟಿ ರೂಪಾಯಿ ಮೌಲ್ಯದ ಷೇರುಗಳನ್ನು ಮಾರಾಟ ಮಾಡಿದೆ. ವರದಿ ಪ್ರಕಾರ ವಿದೇಶಿ ಹೂಡಿಕೆದಾರರ ಭಾರಿ ಮಾರಾಟದಿಂದಾಗಿ ದೊಡ್ಡ ಕ್ಯಾಪ್ ಷೇರುಗಳು ಹೆಚ್ಚು ನಷ್ಟವನ್ನ ಅನುಭವಿಸಿವೆ. ಕಳೆದ 4 ತಿಂಗಳುಗಳಲ್ಲಿ ಎನ್ಎಸ್ಸಿ ದೊಡ್ಡ ಕ್ಯಾಪ್ ಸೂಚ್ಯಂಕ 13%ಕ್ಕಿಂತ ಹೆಚ್ಚು ಕುಸಿದಿದೆ. ಆದರೆ ನಷ್ಟದಲ್ಲಿರೋರು ದೊಡ್ಡ ಕಂಪನಿಗಳ ಷೇರುಗಳಲ್ಲಿ ಹೂಡಿಕೆ ಮಾಡೋರು ಮಾತ್ರ ಅಲ್ಲ. ಷೇರು ಮಾರುಕಟ್ಟೆಯಲ್ಲಿ ನಡೀತಿರುವ ಕುಸಿತದ ಪರಿಣಾಮ ದೊಡ್ಡ, ಮಧ್ಯಮ ಮತ್ತು ಸಣ್ಣ ಬಂಡವಾಳ ಕಂಪನಿಗಳ ಮೇಲೂ ದೊಡ್ಡ ಪ್ರಮಾಣದಲ್ಲೇ ಇದೆ. ಮಿಡ್ ಕ್ಯಾಪ್ ಸೂಚ್ಯಂಕ ಸುಮಾರು 13%ಕ್ಕೆ ಇಳಿದಿದೆ ಮತ್ತು ಸಣ್ಣ ಕ್ಯಾಪ್ ಸೂಚ್ಯಂಕ ಕೂಡ ಬಹುತೇಕ ಅದೇ ಪ್ರಮಾಣದಲ್ಲಿ ಕುಸಿದಿದೆ. IT ಷೇರುಗಳು ಬಹಳ ಕಡಿಮೆ ನಷ್ಟ ಕಂಡಿವೆ. ಆದರೆ ಆಟೋಮೊಬೈಲ್, ತೈಲ ಮತ್ತು ಅನಿಲದಂತಹ ವಲಯಗಳು ತೀರಾ ಕೆಟ್ಟ ನಷ್ಟವನ್ನ ಕಂಡಿವೆ. ದೊಡ್ಡ ಕ್ಯಾಪ್ನಲ್ಲಿ ಕುಸಿತದ ಹಂತ ಬಹುತೇಕ ಮುಗಿದಿದ್ದು, ಮಧ್ಯಮ ಮತ್ತು ಸಣ್ಣ ಕ್ಯಾಪ್ನಲ್ಲಿನ ಕುಸಿತದ ಹಂತ ಮುಂದುವರಿಬಹುದು ಅಂತ ವರದಿ ಹೇಳ್ತಿದೆ. ಮಾರುಕಟ್ಟೆಯಲ್ಲಿ ನಡೀತಿರುವ ಕುಸಿತದಿಂದಾಗಿ ಕಳೆದ 4 ತಿಂಗಳುಗಳಲ್ಲಿ ಬಿಎಸ್ಇನಲ್ಲಿ ಪಟ್ಟಿ ಮಾಡಲಾದ ಎಲ್ಲ ಕಂಪನಿಗಳ ಮಾರುಕಟ್ಟೆ ಮೌಲ್ಯ ಕುಸಿದಿದೆ. ಈ ಜನವರಿ 21ರಂದು ಬಿಎಸ್ಇನಲ್ಲಿ ಪಟ್ಟಿ ಮಾಡಲಾದ ಎಲ್ಲ ಕಂಪನಿಗಳ ಮಾರುಕಟ್ಟೆ ಮೌಲ್ಯ 438.79 ಲಕ್ಷ ಕೋಟಿ ರೂಪಾಯಿ ದಾಖಲಾಗಿದೆ. ಷೇರು ಮಾರುಕಟ್ಟೆಯಲ್ಲಿ ಎಲ್ಲರೂ ನಷ್ಟ ಅನುಭವಿಸಿದ್ದರೂ ಮ್ಯೂಚುವಲ್ ಫಂಡ್ಗಳು ಮತ್ತು ಚಿಲ್ಲರೆ ಹೂಡಿಕೆದಾರರು ಹೆಚ್ಚು ಪ್ರಭಾವ ಬೀರಿದ್ದಾರೆ. ಆಟೋಮೊಬೈಲ್ ಷೇರುಗಳು ಕೂಡ ಭಾರಿ ನಷ್ಟವನ್ನ ಅನುಭವಿಸಿದೆ. ಎನ್ಎಸ್ಸಿ ಆಟೋ ಸೂಚ್ಯಂಕ 19%ರಷ್ಟು ಕುಸಿದಿದೆ. ತೈಲ ಮತ್ತು ಅನಿಲ ಸೂಚ್ಯಂಕ 17%ಕ್ಕಿಂತ ಹೆಚ್ಚು ಕುಸಿದಿದೆ. ಇದರ ಹೊರತಾಗಿ ಲೋಹದ ಷೇರುಗಳಲ್ಲೂ ಭಾರಿ ಕುಸಿತ ಕಂಡುಬಂದಿದೆ. IT ಷೇರುಗಳು ಮಾತ್ರ ಸ್ಥಿರವಾಗಿದ್ದು ಅವುಗಳಲ್ಲಿ 1%ರಷ್ಟು ಕುಸಿತ ಕಂಡುಬಂದಿದೆ. ಷೇರು ಮಾರುಕಟ್ಟೆಯ ಈ ಕುಸಿತದಿಂದಾಗಿ ಬಾಂಬೆ ಸ್ಟಾಕ್ ಎಕ್ಸ್ಚೇಂಜ್ನಲ್ಲಿ ಲಿಸ್ಟ್ ಆಗಿರುವ ಕಂಪನಿಗಳು ಕಳೆದ 4 ತಿಂಗಳಲ್ಲಿ ಸುಮಾರು 54 ಲಕ್ಷ ಕೋಟಿ ರೂಪಾಯಿ ಕಳೆದುಕೊಂಡಿವೆ. ಇತ್ತೀಚಿನ ಮಾಹಿತಿಯ ಪ್ರಕಾರ ಎನ್ಎಸ್ಇನಲ್ಲಿ ನೋಂದಾಯಿಸಲಾದ ಹೂಡಿಕೆದಾರರ ಸಂಖ್ಯೆ 11 ಕೋಟಿ ದಾಟಿದೆ. ಈ ವರ್ಷ ಭಾರತೀಯ ಷೇರು ಮಾರುಕಟ್ಟೆಯ ಮುಂದಿನ ಹಾದಿ ತುಂಬಾ ಕಷ್ಟಕರವಾಗಿದೆ ಅಂತ ತಜ್ಞರು ಹೇಳ್ತಾರೆ. ಟ್ರಂಪ್ ನೀತಿಗಳು ಪ್ರಪಂಚದಾದ್ಯಂತ ಮಾರುಕಟ್ಟೆ ಮತ್ತು ಆರ್ಥಿಕತೆಯ ಮೇಲೆ ಪರಿಣಾಮ ಬೀರಬಹುದು ಅಂತಾನೆ ಹೇಳಲಾಗ್ತಾ ಇದೆ. 2014ರಿಂದ 2020ರ ಹಣಕಾಸು ವರ್ಷಗಳಲ್ಲಿ ವಿದೇಶಿ ಹೂಡಿಕೆದಾರರು ಭಾರತೀಯ ಷೇರು ಮಾರುಕಟ್ಟೆಯಲ್ಲಿ 20%ರಷ್ಟು ಪಾಲನ್ನ ಹೊಂದಿದ್ರು. ಆದರೆ 2024ರಲ್ಲಿ ವಿದೇಶಿ ಬಂಡವಾಳ ಹೂಡಿಕೆದಾರರ ಪಾಲು 16%ಕ್ಕೆ ಇಳಿದಿದೆ.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ.
ಧನ್ಯವಾದಗಳು.